Karnataka Youth Welfare Association ಇತಿಹಾಸದ ಮೊಟ್ಟ ಮೊದಲ ಬಾರಿಗೆ ಎಂಎಸ್ಎಂಇ 10 ಸೇವಾ ಮಹನೀಯರಿಗೆ ಸೇವಾ ಯೋಧರತ್ನ ರಾಜ್ಯ ಪ್ರಶಸ್ತಿ ಸಮಾರಂಭದಲ್ಲಿ ಕಾರ್ಯದರ್ಶಿ ಶ್ರೀ ಕಾರ್ತಿಕ್ ರಾಮ್ ಹಾಗೂ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಪುಷ್ಪವತಿ ಕೆಪಿ ಹಾಗೂ ಮುಖ್ಯ ಸದಸ್ಯರು ಸರಸ್ವತಿ ಮೇಡಂ ರವರು ಉಪಸ್ಥಿತರಿದ್ದರು. ಎಂಎಸ್ಎಂಇ ಮಾಜಿ ಅಧ್ಯಕ್ಷರಾದ ರಂಗಪ್ರಸಾದ್ ರವರ ಸಹಕಾರದಿಂದ ಜಂಟಿ ನಿರ್ದೇಶಕರು ದೇವರಾಜ್ ಬಿ ರವರ ಅಧ್ಯಕ್ಷತೆಯಲ್ಲಿ ನೆರವೇರಿತು.
Ex MSME DI Bangalore. ನಿಜವಾಗ್ಲೂ ಸ್ಟಾರ್ಟಿಂಗಲ್ಲಿ ಅವ್ರನ್ನ ಕಳಿಸಿದಾಗ ಬಹಳ ಖುಷಿ ಆಯಿತು, ಎಷ್ಟು ಸರಳ ಜೀವಿ ಅಂತ. ನಮಗೆ ಹೆಮ್ಮೆ ಆಗ್ತಾ ಇದೆ. ಶ್ರೀ ಗೋಪಿನಾಥ್ ಸರ್ ಅವರಿಗೆ ಸೇವಾ ಯೋಧ ರತ್ನ ರಾಜ್ಯ ಪ್ರಶಸ್ತಿಯನ್ನು ನೀಡೋದಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಸರಸ್ವತಿ ಮೇಡಮ್ ರವರು ಹಾಗೂ ನಮ್ಮ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಕೆ.ಪಿ. ಪುಷ್ಪವತಿ ಮೇಡಮ್ ಅವರು ಹಾಗೂ ರಂಗಪ್ರಸಾದ್ ಸರ್ ಅವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. Anandamurthy sir, Deputy Director Chemical, ex MSME DI Bengaluru.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ, ಅದು ನಮ್ಮ ಸಂಸ್ಕಾರ. ನಮಸ್ಕಾರ ಸರ್, ನಿಮ್ಮ ಸೇವೆ ಹೀಗೆ ಮುಂದುವರಿತಾ ಇರಲಿ. ನೀವು ಎಕ್ಸ್ ಅಂತ ಅನ್ನಿಸ್ತಾ ಇಲ್ಲ ನನಗೆ, ಎಕ್ಸ್ ಆರ್ಮಿ ಥರ ಕಾಣಿಸ್ತಾ ಇದ್ದೀರಿ. ಬಹಳ ಖುಷಿ ಆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಂಥ ರಂಗಪ್ರಸಾದ್ ಸರ್ ಅವರಿಗೆ, ಪುಷ್ಪಾವತಿ ಮೇಡಮ್ ಅವರಿಗೆ ನಾವು ಆಭಾರಿಯಾಗಿರ್ತೀವಿ. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್, ಒಂದಿನ ಸರ್ಕಾರದ ಒಂದು ಸಭಾಂಗಣದಲ್ಲಿ ಈ ರೀತಿ ನಾವು ಪ್ರಶಸ್ತಿನ ನೀಡ್ತೀವಿ ಅಂತ ನಾವು ಕನಸು ಮನಸ್ಸಲ್ಲೇ ನೆನೆಸ್ಕೊಂಡಿರ್ಲಿಲ್ಲ. ಪ್ರಶಸ್ತಿ ವಿಜೇತರು MC Shankara Narayan ಅವ್ರ ಸರ್ ಅವರು ಎಕ್ಸ್ MSME officer ಆಗಿರ್ತಾರೆ. ಯಾಕೆ ನಮ್ಮ ಈ ಚಾನಲ್, ನಮ್ದು 7 ಚಾನಲ್ ಇದೆ ನಮ್ಮದು. ಯಾಕೆಂದ್ರೆ ಬೇರೆಯವ್ರು ಯಾರನ್ನೋ ಕರೆದು ನಮ್ಮನ್ನು ನಾವು ತೋರಿಸಿ ನಮ್ಮನ್ನು ಪಬ್ಲಿಸಿಟಿ ಮಾಡಿ ಅನ್ನೋದಕ್ಕೆ ಇಲ್ಲಿ ಯಾರೂ ಬರಲ್ಲ, ನಮ್ಮ ಚೇರ್ನ ನಾವೇ ಹಾಕ್ಕೋಬೇಕು. ಅದಕ್ಕೋಸ್ಕರ ನಮ್ಮದೇ 7 ಚಾನಲ್ ಇದೆ. ಅದರಲ್ಲಿ ಒಂದು 2 ಆಂಗ್ಲ ಭಾಷೆಯ ಚಾನಲ್ ಮಾಡಿದ್ದೀವಿ. ರಿಯಾಲಿಟಿ ಚಾನಲ್ ಅಂತ ಒಂದಿರತ್ತೆ. ನಾನು ನಿಮಗೆಲ್ಲ ಲಿಂಕ್ ಕಳಿಸ್ತೀನಿ, ದಯವಿಟ್ಟು ನೀವು ನೋಡ್ಬೋದು. ನಾವು ಇದೆಲ್ಲ ತಗೊಂಡು ಯಾವುದೋ ಪಬ್ಲಿಸಿಟಿಗೋಸ್ಕರನೋ ಯಾವುದೂ ಇಲ್ಲ. ನಮಗಾದಂಥ ಅವಮಾನ ನಮ್ಮವ್ರಿಗೆ ಆಗಬಾರ್ದು, ನಮಗೆ ಸಿಗದೇ ಇರೋಂಥ ಸನ್ಮಾನ ನಮ್ಮವರಿಗೆ ಸಿಗಬೇಕು ಅನ್ನೋ ಒಂದೇ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಮುಂದಿನ ರಾಜ್ಯ ಪ್ರಶಸ್ತಿ ವಿಜೇತರು G Nagaraj sir, assistant director mechanical MSME TS incharge ಅವರು ನಮ್ಮನ್ನು ಬರಮಾಡ್ಕೊಂಡಿದ್ದು ಮೋಸ್ಟ್ಲಿ ಅವರೇ. ಅವರು ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ನಿಮಗೆ ಪುಷ್ಪಾಭಿಷೇಕದ ಬಗ್ಗೆ ವಿವರ ಹೇಳಿಲ್ಲ ಅಲ್ಲ, ಎಲ್ಲರೂ ಅನ್ಕೋತಾರೆ ಏನೋ ಹೂವು ಹಾಕೋದು ಓವರ್ ಆಕ್ಟಿಂಗು ಅದೆಲ್ಲ ಇವಾಗ ಹಾಕ್ಬಾರ್ದು ಅಂತ. ಮಾನವಂ ದೈವ ರೂಪೇಣ ಅಂತ ಹೇಳ್ತೀವಿ. ನಿಮ್ಮಲ್ಲಿ ನಾನು ದೇವ್ರನ್ನ ಕಾಣ್ತೀನಿ, ನಾನು ಎಲ್ಲೂ ದೇವ್ರನ್ನ ನೋಡಿಲ್ಲ. ಸೇವೆ ಮಾಡೋ ಮಹನೀಯರು ನಮಗೆ ದೇವ್ರ ತರ. ಅದಕ್ಕೋಸ್ಕರ ದೇವರಿಗೆ ನಾವು ಅರ್ಪಿಸೋದು ಏನು, ಅವ್ರನ್ನ ಮೆಚ್ಚಿಸ್ಬೇಕು ಅಂತಂದಾಗ, ಅವ್ರಿಗೆ ಖುಷಿ ಆಗುತ್ತೆ ಅಂದಾಗ ಹೂವಿನ ಅಭಿಷೇಕ ಮಾತ್ರ ಅಂತ ಹೇಳೋದಕ್ಕೆ ನನಗೆ ಹಾಗೆ ಯಾವುದೇ ಕಾರ್ಯಕ್ರಮ ಆದರೂ ಸ್ತ್ರೀದೇವಿ ಇಲ್ಲ ಅಂತಂದ್ರೆ ಯಾವುದೂ ಆಗೋದಿಲ್ಲ. ತಾಯಿನೂ ಅವರೇನೆ, ಮಗಳು ಅವರೇನೆ, ಸ್ನೇಹಿತರು ಅವರೇನೆ, ನಮ್ಮ ಭಾರತ ಮಾತೇನೂ ಸ್ತ್ರೀನೇ, ಕನ್ನಡ ಮಾತೇನೂ ಸ್ತ್ರೀನೇ. ಹಾಗೆ ಹೇಳ್ತಾ ಶ್ರೀಮತಿ DT Vijayalakshmi madam ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರ್ತಾರೆ. ಬಹಳ ಹೆಮ್ಮೆ ಆಯಿತು ಅಮ್ಮ ನಿಮ್ಮನ್ನು ನೋಡಿ. ನಮಗೆ ನಿಮಗೆ ನೀಡುತ್ತಿರುವ ಈ ಪ್ರಶಸ್ತಿ ಬಹಳ ಗೌರವ ನಮ್ಮ ಸಂಸ್ಥೆಗೆ. ಮುಂದಿನ ಪ್ರಶಸ್ತಿ ವಿಜೇತರು Shri AN Ramamurthy sir, ex MSME DI officer ಅವರು. ಅವರು ಬಂದಿಲ್ಲದಿರುವಂಥ ಕಾರಣಕ್ಕೆ ಅವರ ಪರವಾಗಿ ಶಂಕರ್ ನಾರಾಯಣ್ ಸರ್ ಅವರು ರಿಸೀವ್ ಮಾಡಿ ಅವ್ರಿಗೆ ತಲುಪಿಸಿ ಅವರಿಂದ ಒಂದು ಫೋಟೋ ಕಳಿಸ್ಕೊಟ್ರೆ ನನಗೆ ಬಹಳ ಖುಷಿ ಆಗುತ್ತೆ. ಮತ್ತೊಬ್ಬ ಸ್ತ್ರೀ ಶಕ್ತಿ ಶ್ರೀಮತಿ ಸುಮನ್ ಎಸ್ ರಾಜು ಮೇಡಮ್ ರವರು, assistant director MSME DFO Mangaluru. ಇವ್ರ ಪರವಾಗಿ ಕೂಡ ನಾವು MSMEಗೆ ತಲುಪಿಸ್ತಾ ಇದ್ದೀವಿ. ದಯವಿಟ್ಟು ವಿಜಯಲಕ್ಷ್ಮಿ ಮೇಡಮ್ ಅವರು ಬಂದು ಇದನ್ನ ರಿಸೀವ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನನಗೆ ಬೇಕಾಗಿರೋ ಒಂದೇ ಒಂದು ಫೋಟೋ. ಆಮೇಲೆ ಇದು ಯಾವುದು NGO ಅಲ್ಲ, ಯಾವುದು 12A ಇಲ್ಲ, ATG ಇಲ್ಲ, ಈವನ್ ನಾನು ಬ್ಯಾಂಕ್ ಅಕೌಂಟ್ ಕೂಡ ಓಪನ್ ಮಾಡಿಲ್ಲ, ಮಾಡೋದು ಇಲ್ಲ. ಯಾಕೆಂತಂದ್ರೆ ಎಲ್ಲ ಅನ್ಕೋತಾರೆ ಅವರ ಸ್ವಾರ್ಥಕ್ಕೆ ಅಂತ ಇಲ್ಲ. ಯಾವುದು ಆ ಸ್ವಾರ್ಥತೆಯಿಂದ ನಿಸ್ವಾರ್ಥತೆಯಿಂದ ಕೆಲಸ ಮಾಡಿದಾಗ ಭಗವಂತ ಅನ್ನೋರು ನಿಮ್ಮ ರೂಪದಲ್ಲಿ ಬಂದು ಆಶೀರ್ವಾದ ಮಾಡ್ತಾರೆ. ನಮ್ಮ ಭಾರತೀಯರು ಗುರುತಿಸ್ಬೋದು, ಗುರುತಾಗ್ಬೋದು ಅಂತ ಒಂದೇ ಒಂದು ಕಾರಣ. ಎ ಶಿವಕುಮಾರ್ ಸರ್ ಅವರು ಬಂದಿದ್ದೀರಿ ಅಂತ ಭಾವಿಸಿದ್ದೀನಿ. ಶಿವಕುಮಾರ್ ಸರ್ ಬನ್ನಿ ಸರ್. ಯಾಕೆ ನಿಮ್ಮನ್ನು ಮಾತಾಡಬೇಡಿ ಅಂತ ಹೇಳಿದ್ರೆ, ನಾವು ಹೇಳೋಂಥದ್ದಾಗ್ಲಿ ಅಥವಾ ಇದರ ಮಹತ್ವ ನಿಜವಾಗ್ಲೂ ಇವತ್ತಿನವರೆಗೂ ಮಾ ರಾಮಮೂರ್ತಿ ಅವ್ರು ಯಾರು ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ನಾವು ಚಾನಲ್ಗಳಿಂದ ಹಿಡಿದು ಎಲ್ಲ ಪಬ್ಲಿಸಿಟಿ ಮಾಡ್ತಾ ಇರ್ತೀವಿ, ಯಾವುದಕ್ಕೂ ಒಂದು ವೈರಲ್ ಆಗುತ್ತೆ ವಿಡಿಯೋ. ಎಲ್ಲೋ ರೋಡ್ ಬಿದ್ದೋಯ್ತು ಅಂತಂದ್ರೆ ಸರ್ಕಾರನ ಆಡ್ಕೋತೀವಿ. ಆದ್ರೆ ಸರ್ಕಾರದಲ್ಲಿ ಮಾಡ್ತಾ ಇರುವಂತಹ ನಿಮ್ಮಂತಹ ಸೇವಾ ಮಹನೀಯರನ್ನ ಯಾರು ತೋರಿಸೋದಿಲ್ಲ, ಅದು ವೈರಲ್ ಆಗಲ್ಲ. ಯಾಕೆಂದ್ರೆ ಅದ್ರಲ್ಲಿ ಏನು ಬೈಯಲ್ವಲ್ಲ ನಮ್ಮನ್ನ, ಅವ್ರು ಬೈದ್ರೆ ಅದು ವೈರಲ್ ಆಗುತ್ತೆ ಅಂತ ಭಾವನೆ.
Shri P Venkatachalam, Assistant Director, IMPS, MSMDI, Bengaluru. ಬಹಳ ಹೆಮ್ಮೆ ಆಗ್ತಾ ಇದೆ ನಿಮ್ಮೆಲ್ಲರಿಗೂ ರಾಜ್ಯ ಪ್ರಶಸ್ತಿಯನ್ನು ನೀಡೋದಕ್ಕೆ. ಇದಕ್ಕೆ ಸಹಕರಿಸಿದ ನಿಮ್ಮ ತಾಳ್ಮೆಗೆ ನನ್ನ ಹೃತ್ಪೂರ್ವಕವಾದ ಶಿರಸಾ ವಂದನೆಗಳು.